ಸ್ನೇಹಿತರೆ, ಈಗ ದುರ್ಗಾ ಸಪ್ತಶತಿ ಬಗ್ಗೆ ತಿಳಿಸ್ಕೊಡ್ತೀನಂತ. ಈ ನವರಾತ್ರಿಯಲ್ಲಿ ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣವನ್ನು ಯಾವ ರೀತಿ ಮಾಡಬೇಕು? ಯಾಕಂದರೆ ಇದೊಂದು ಬಂಗಾರದ ಗಟ್ಟಿ ಇದ್ದಂತೆ, ಮನದ ಅಭಿಷ್ಟಗಳೆಲ್ಲವೂ ಈಡೇರುವಂಥ ಬಹಳನೇ ಶಕ್ತಿಯುತವಾದಂಥ ಸಪ್ತಶತಿ ಪಾರಾಯಣ. ಎಂಥದೇ ಮನೆಯಲ್ಲಿ ದಾರಿದ್ರ್ಯ ಇರಲಿ, ಕಷ್ಟಗಳಿರಲಿ, ಏನೇ ನಮಗೆ ಕಾಡಾಟಗಳು ಇದ್ದರೂ ಮನೆಯಲ್ಲಿ ಸಪ್ತಶತಿ ಪಾರಾಯಣ ಮಾಡಲಿಕ್ಕೆ ಹೇಳ್ತಾರೆ. ಯಾಕಂದರೆ ದೇವಿಯ ಒಂದು ಎಲ್ಲಿ ಸಪ್ತಶತಿ ಪಾರಾಯಣ ನಡೆಯುತ್ತೋ ಅಲ್ಲಿ ಸಾಕ್ಷಾತ್ ದೇವಿಯ ಸನ್ನಿಧಾನ ಬಂದಿರ್ತದಂತ. ಅದಕ್ಕಾಗಿ ಈ ಸಪ್ತಶತಿ ಪಾರಾಯಣವನ್ನು ಈ ನವರಾತ್ರಿಯಲ್ಲಿ ವಿಶೇಷವಾಗಿ ಮಾಡ್ತಾರೆ. ಯಾವ ರೀತಿ ನಮ್ಮ ಮನೆಯಲ್ಲೂ ಕೂಡ ನಾವು ನವರಾತ್ರಿಯಲ್ಲಿ ಸಪ್ತಶತಿ ಪಾರಾಯಣವನ್ನು ಮಾಡ್ತೇವೆ. ಯಾವ ರೀತಿ ಮಾಡಬೇಕು, ಏನೇನು ಅದಕ್ಕೆ ನಾವು ಕ್ರಮಗಳನ್ನು ಅನುಸರಿಸಬೇಕು, ಯಾವ ಪದ್ಧತಿಯಿಂದ ಮಾಡಿದರೆ ನಮಗೆ ಈ ಸಪ್ತಶತಿಯಲ್ಲಿ ಹೇಳಿದಂಥ ಪೂರ್ಣ ಫಲಗಳು ಬರ್ತದೆ, ಸಪ್ತಶತಿ ಅಂದರೆ ಏನು, ಇವನ್ನೆಲ್ಲವನ್ನ ತಿಳ್ಕೊಂಡು ನೀವು ಮಾಡಿದಾಗ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಅದಕ್ಕಾಗಿ ಬರ್ರಿ ಈ ಸಪ್ತಶತಿ ಪಾರಾಯಣವನ್ನು ತಿಳಿಸ್ಕೊಡ್ತೇನೆ ಅಂತ. ಮೊದಲೇದಾಗಿ ಸಪ್ತಶತಿ ಅಂದರೆ ಏನು? ಸಪ್ತ ಅಂದ್ರೆ ಸಂಸ್ಕೃತದಲ್ಲಿ ಸಪ್ತ ಅಂದರೆ ಕನ್ನಡದಲ್ಲಿ 7, ಶತಿ ಅಂದರೆ 100. 700 ಮಂತ್ರಗಳನ್ನು ಹೊಂದಿರುವಂಥ ದೇವಿಯ ಮಹಾತ್ಮೆಯನ್ನು ಸಪ್ತಶತಿ ಅಂತ ಹೇಳ್ತೇವೆ. ಈ ಸಪ್ತಶತಿ ಪಾರಾಯಣ 13 ಅಧ್ಯಾಯಗಳನ್ನು ಒಳಗೊಂಡದ. ಸಪ್ತಶತಿ ಪಾರಾಯಣ ಶುರುವಾಗೋದೇ ಮಾರ್ಕಂಡೇಯ ಉವಾಚ ಅನ್ನುವ ಶಬ್ದದಿಂದಲೇ ಶುರುವಾಗ್ತದೆ. ನಂತರ ಮುಕ್ತಾಯ ಆಗುವುದು ಸಾವರ್ಣಿ ಭವಿತಾ ಮನುಹು ಅನ್ನುವಂಥ ಶಬ್ದದಿಂದ ಮುಕ್ತಾಯ ಆಗ್ತದೆ. ಅಂದರೆ ಮ ಅಕ್ಷರದಿಂದ ಶುರುವಾಗಿ ನು ಅಕ್ಷರದಿಂದ ಅಂತ್ಯ ಆಗ್ತದೆ. ಅಂದರೆ ಮನು ಅಂತ ಹೇಳಿ, ಅಂದರೆ ಮನದ ಎಲ್ಲ ಅಭಿಷ್ಟಗಳನ್ನು ಈಡೇರಿಸುವಂಥ ಮಂತ್ರ ಇದು ಅಂತ ಹೇಳುವುದೇ. ಅದಕ್ಕೆ ದೇವಿ ಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಮನನಾತ್ರಾಯತೆ ಇತಿ ಮಂತ್ರ ಅಂಥೇಳಿ. ಅಂದರೆ ಸಾಮಾನ್ಯನಾದಂಥ ಮನುಷ್ಯನೂ ಕೂಡ ಈ ಸಪ್ತಶತಿ ಪಾರಾಯಣವನ್ನು ಮಾಡಿ ವಿಶೇಷ ಫಲವನ್ನು ಪಡಿಬಹುದು ಅಂಥೇಳಿ. ಈ ನವರಾತ್ರಿಯಲ್ಲಿ ನಾವು ನವದುರ್ಗೆಯನ್ನ ಪೂಜೆ ಮಾಡ್ತೇವೆ. 9 ದಿವಸ ಒಂದೊಂದು ಅವತಾರವನ್ನು ತಾಳಿ ದುರ್ಗೆ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ ಅಂತ ಈಗಾಗಲೇ ಹೇಳ್ಕೊಟ್ಟಿನಿ. ಆದರೆ ದುರ್ಗೆಗೆ, ಈ ನವದುರ್ಗೆಗೆ ಹೆಸರು ಏನಂತನ್ಬೇಕು ಅಂದರೆ ವನದುರ್ಗ, ಜಲದುರ್ಗ, ವನ್ನಿದುರ್ಗ, ಸ್ಥೂಲದುರ್ಗ, ವಿಷ್ಣುದುರ್ಗ, ಬ್ರಹ್ಮದುರ್ಗ, ರುದ್ರದುರ್ಗ, ಮಹಾದುರ್ಗ, ಶೂಲಿನಿ ದುರ್ಗ, ಈ ರೀತಿ ನವದುರ್ಗೆಯರ ಉಪಾಸನೆ ಕ್ರಮದಿಂದ ಮನುಷ್ಯನ ಎಂತಹ ಜಾಡ್ಯ ಇದ್ದರೂ ಕೂಡ ಎಲ್ಲವೂ ತೊಲಗಿ ಹೋಗ್ತದಂತ. ಎಲ್ಲಿ ದೇವಿಯ ಉಪಾಸನೆ, ಈ 9 ದುರ್ಗೆಯರ ಉಪಾಸನೆ ನಡೀತಾ ಇರ್ತದೋ ಅಲ್ಲಿ ಯಾವುದೇ ಒಂದು ತರಹದ ಪಿಶಾಚಿ ಆಗಿರ್ಬೋದು, ಏನೇ ಮಾಟ ಮಂತ್ರ ಪಿಶಾಚಿ ಯಾವುದೂ ಕೂಡ ಮನೆಯಲ್ಲಿ ನಿಲ್ಲುವುದಿಲ್ಲಂತ. ಅದಕ್ಕಾಗಿ ಮನೆಯಲ್ಲಿ ನಾವು ಏನಾದರೂ ಕಷ್ಟಗಳನ್ನು ಬಂದಾಗ ಈ ದುರ್ಗೆಯರನ್ನು ನಾವು ಆರಾಧನೆ ಮಾಡಬೇಕು ಅಂಥೇಳಿ ಈ ಒಂದು ದೇವಿ ಪುರಾಣದಲ್ಲಿ ಬರ್ತದೆ. ನಾವು ಯಾವುದೇ ಕೆಲಸಗಳನ್ನು ಮಾಡಿದರೂ ಸಹ ನಮಗೆ ವಿಜಯ ಸಿಗಬೇಕು, ಜಯ ಸಿಗಬೇಕು ಅಂದರೆ ಈ 9 ದುರ್ಗೆಯರನ್ನು ಆರಾಧನೆ ಮಾಡಬೇಕು. ಅದಕ್ಕಾಗಿಯೇ ಶ್ರೀಕೃಷ್ಣ ದೇವರು ಅರ್ಜುನನಿಗೆ ಹೇಳಿದರು, ಈ ಯುದ್ಧದಲ್ಲಿ ನಿನಗೆ ಜಯ ಸಿಗಬೇಕಂದ್ರೆ ನೀನು ದುರ್ಗೆಯನ್ನು ಒಲಿಸ್ಕೊಂಡ್ರೆ ಮಾತ್ರ ನಿನಗೆ ಜಯ ಸಿಗ್ತದೆ, ಅದಕ್ಕಾಗಿ ನೀನು ಆಕೆಯನ್ನು ಕುರಿತು ತಪಸ್ ಮಾಡು ಅಂಥೇಳಿ ಅರ್ಜುನನ್ನ ಶ್ರೀಕೃಷ್ಣ ದೇವರು ಕಳಿಸಿದರು. ಆಕೆಯನ್ನು ಆ ಕುರಿತು ತಪಸ್ ಮಾಡಿ ನಂತರ ಆಕೆಯನ್ನು ಒಲಿಸ್ಕೊಂಡ ಮೇಲೆ ಈ ಪಾಂಡವರಿಗೆ ಜಯ ಸಿಕ್ತು. ಎಲ್ಲಿ ದುರ್ಗೆಯ ಪಕ್ಷ ಇರ್ತದೋ ಅಲ್ಲಿ ಜಯ ಇರ್ತದಂತ. ಇವತ್ತಿಗೂ ಕೂಡ ನಾವು ಅರ್ಜುನ ಮಾಡಿದಂಥ ದುರ್ಗಾ ಸ್ತೋತ್ರ ವಿಶೇಷ ಫಲವನ್ನು ಕೊಡ್ತದಂತ ಹೇಳ್ತೇವೆ. ಇನ್ನು ಈ ದುರ್ಗಾ ಸಪ್ತಶತಿ ಬಗ್ಗೆ ಯಾರಾದರೂ ತಪ್ಪು ತಪ್ಪಾಗಿ ಹೇಳ್ಕೊಟ್ರೆ ಖಂಡಿತವಾಗಿಯೂ ಆಚರಣೆಯನ್ನು ಮಾಡಬೇಡ್ರಿ. ಯಾಕಂದರೆ ದುರ್ಗೆ ವಿಷಯದಲ್ಲಿ ಶಕ್ತಿ ದೇವತೆಗಳ ಆರಾಧನೆಯಲ್ಲಿ ಏನಾದರೂ ತಪ್ಪಾದರೆ ಖಂಡಿತವಾಗಿಯೂ ಅವು ನಮಗೇ ವಾಪಸ್ ಬರ್ತದೆ. ಅದಕ್ಕಾಗಿ ತಪ್ಪು ತಪ್ಪು ಆಚರಣೆಗಳನ್ನು ಮಾಡಬಾರ್ದು. ಇನ್ನು ಈ ಸಪ್ತಶತಿ ಪಾರಾಯಣದಲ್ಲಿ 3 ಚರಿತ್ರೆಗಳು ಬರ್ತದೆ, ಪ್ರಥಮ, ಮಧ್ಯಮ ಮತ್ತು ಉತ್ತಮ ಅಂಥೇಳಿ. ಪ್ರಥಮ ಚರಿತ್ರೆಯಲ್ಲಿ ಮಹಾವಿದ್ಯಾ, ಮಹಾಮಾಯಾ, ಮಹಾಮೇಧ, ಮಹಾಸ್ಮೃತಿ, ಮಹಾಮೋಹ, ಮಹಾದೇವಿ, ಮಹಾಸುರಿ ಅಂತ 7 ಸತಿಯರು ಈ ಪ್ರಥಮ ಅಧ್ಯಾಯದಲ್ಲಿ ಬರ್ತಾರೆ, ಅಂದರೆ ಪ್ರಥಮ ಚರಿತ್ರೆಯಲ್ಲಿ ಬರ್ತಾರೆ. ಇನ್ನು ಮಧ್ಯಮ ಚರಿತ್ರೆಯಲ್ಲಿ ಲಕ್ಷ್ಮೀ, ಲಲಿತಾ, ಕಾಳಿ, ದುರ್ಗಾ, ಗಾಯತ್ರಿ, ಅರುಂಧತಿ, ಸರಸ್ವತಿ ಅಂಥೇಳಿ 7 ಸತಿಯರು ಬರ್ತಾರೆ. ಇನ್ನು ಕೊನೆಯ ಚರಿತ್ರೆ ಅಂತ ಹೇಳಿ ಉತ್ತಮ ಚರಿತ್ರೆಯಲ್ಲಿ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ ಅಂಥೇಳಿ ಸಪ್ತ ಸತಿಯರು ಬರ್ತಾರೆ. ಒಟ್ಟಾರೆ ಹೇಳಬೇಕು ಅಂದರೆ ದುರ್ಗೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ಸ್ವರೂಪ ಅಂಥೇಳಿ. ಇನ್ನು ಈ ಒಂದು ಮಹಾಸಪ್ತಶತಿ ಪಾರಾಯಣ ಮಾಡಲಿಕ್ಕೆ ವಿಶೇಷವಾದ ನಿಯಮಗಳನ್ನು ಹೇಳ್ತಾರೆ. ಆ ನಿಯಮಗಳನ್ನ, ಕೆಲವು ಕರ್ಮಗಳನ್ನು ಪೂರ್ವಾಂಗ ಕರ್ಮ ಅಂತ ಹೇಳ್ತಾರೆ, ನಂತರ ಕರ್ಮಗಳನ್ನು ಉತ್ತರಾಂಗ ಅಂತ ಹೇಳ್ತಾರೆ. ಅವೆಲ್ಲವೂ ಸರಿಯಾಗಿ ಪಾಲನೆಯನ್ನು ಮಾಡಿಕೊಂಡು ಸಪ್ತಶತಿ ಪಾರಾಯಣವನ್ನು ಮಾಡಬೇಕು.
ಇನ್ನು ಈ ಸಪ್ತಶತಿಯನ್ನು ನಾವು ಒಂದೇ ದಿವಸ ಪಾರಾಯಣನ, ಅಂದರೆ 13 ಅಧ್ಯಾಯಗಳನ್ನು ಒಂದೇ ದಿವಸ ಪಾರಾಯಣ ಮಾಡ್ತೀನಿ ಅಂದರೆ ಅದು ಬಹಳನೇ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಅಷ್ಟೂ ಅಧ್ಯಾಯಗಳನ್ನು ಒಂದೇ ದಿವಸ ನಮಗೆ ಪಾರಾಯಣ ಮಾಡಲಿಕ್ಕೆ ಆಗೋದಿಲ್ಲ ಅಂತಂದರೆ ಅದನ್ನು ಈ ರೀತಿ ಕ್ರಮದಲ್ಲಿ ಪಾರಾಯಣವನ್ನು ಮಾಡ್ಕೋಬೇಕು. ಸರಿಯಾಗಿ ಕೇಳಿಸ್ಕೊಳ್ರಿ. ಸಪ್ತಾಹ ಪಾರಾಯಣ, ಸಪ್ತ ಅಂದರೆ 7, 7 ದಿನದಲ್ಲಿ ಈ ಪಾರಾಯಣ ಮುಗಿಬೇಕು. ಅದನ್ನು ಒಂದು ಕ್ರಮ ಅದ, ಅದೇ ಕ್ರಮದಲ್ಲಿ ಈ ನಾವು ಸಪ್ತಶತಿ ಪಾರಾಯಣವನ್ನು ಮಾಡಬೇಕು. ಪ್ರಥಮ ದಿವಸ ಪ್ರಥಮ ಅಧ್ಯಾಯ ಮಾತ್ರ ಓದಬೇಕು. ದ್ವಿತೀಯ ದಿನ ಅಂದರೆ ಎರಡನೇ ದಿವಸ ದ್ವಿತೀಯ ಮತ್ತು ತೃತೀಯ ಅಧ್ಯಾಯಗಳನ್ನು ಓದಬೇಕು. ಪ್ರಥಮ ದಿವಸ ಮೊದಲನೇ ದಿವಸ ಒಂದೇ ಅಧ್ಯಾಯವನ್ನು ಓದಬೇಕು. ಎರಡನೇ ದಿವಸ 2 ಮತ್ತು ಮೂರನೇ ಅಧ್ಯಾಯವನ್ನು ಓದಬೇಕು. ಮೂರನೇ ದಿವಸ ತೃತೀಯ ದಿನ ಚತುರ್ಥ ಅಧ್ಯಾಯ, ಅಂದರೆ ಮೂರನೇ ದಿವಸ ಮೂರನೇ ಅಧ್ಯಾಯ ಮಾತ್ರ ಓದಬೇಕು. ಇನ್ನು ಚತುರ್ಥ ದಿನ ಪಂಚಮಾಧ್ಯಾಯ, ಅಷ್ಟಮ ಅಧ್ಯಾಯ ಸೇರಿದಂತೆ 4 ಅಧ್ಯಾಯಗಳನ್ನು ಓದಬೇಕು. ಚತುರ್ಥಿ ದಿನ ಅಂದರೆ ನಾಲ್ಕನೇ ನವರಾತ್ರಿಯಲ್ಲಿ ಬರುವಂಥ ನಾಲ್ಕನೇ ದಿನ ಪಂಚಮ ಅಧ್ಯಾಯದಿಂದ ಅಷ್ಟಮ ಅಧ್ಯಾಯ ಅಂದರೆ 4ರಿಂದ ಹಿಡಿದು 8 ಅಧ್ಯಾಯ ತನಕ ಓದಬೇಕು. ಇನ್ನು ನಾಲ್ಕನೇ ದಿನ ಪಂಚಮ ಅಧ್ಯಾಯದಿಂದ ಅಷ್ಟಮ ಅಧ್ಯಾಯ ಅಂದರೆ 5ನೇ ಅಧ್ಯಾಯದಿಂದ 8ನೇ ಅಧ್ಯಾಯವರೆಗೆ ಓದಬೇಕು. ಈ 4 ಅಧ್ಯಾಯಗಳು ಆ ದಿನ ಮುಗಿಸ್ಬೇಕು. ಪಂಚಮಿ ದಿನ ಅಂದರೆ ಐದನೇ ದಿನ ನಾವು ಏನು ಈ ಸಪ್ತಶತಿ ಪಾರಾಯಣ ಮಾಡಲಿಕ್ಕೆ ಹಿಡಿದಿರ್ತೇವಲ್ಲ, ಐದನೇ ದಿನ ನವಮ ದಶಮ ಅಧ್ಯಾಯಗಳು. ನವಮ ಅಂದರೆ 9ನೇ ಅಧ್ಯಾಯ, ದಶಮ ಅಂದರೆ 10ನೇ ಅಧ್ಯಾಯ. ಕೊನೆಗೆ ಷಷ್ಠಮ ದಿನ ಏಕದಶಾಧ್ಯಾಯ. ಷಷ್ಠಮ ದಿನ ಅಂತಂದರೆ ಆರನೇ ದಿನ, ಆರನೇ ದಿವಸ ಏಕದಶಾಧ್ಯಾಯ ಅಂದರೆ 11ನೇ ಅಧ್ಯಾಯವನ್ನು ಓದಬೇಕು. ಸಪ್ತಮಿ ದಿನ ಉಳಿದ 2 ಅಧ್ಯಾಯಗಳನ್ನ ಓದಿ ಪಾರಾಯಣವನ್ನು ಮುಗಿಸ್ಬೇಕು. ಅಡುಗೆ ನೈವೇದ್ಯವನ್ನು ದೇವಿಗೆ ಮಾಡ್ತಕ್ಕದ್ದು. ಅಲ್ಲಿವರೆಗೆ ಬ್ರಹ್ಮಚಾರತ್ವವನ್ನು ಪಾಲನೆ ಕಟ್ಟುನಿಟ್ಟಾಗಿ ಮಾಡಬೇಕು. ಮಾಂಸಾಹಾರವನ್ನು ತಿನ್ನಬಾರ್ದು. ಅಕಸ್ಮಾತಾಗಿ ನಿಮ್ಮ ಮುಟ್ಟಿನ ದಿನಗಳಿದ್ದರೂ ಖಂಡಿತವಾಗಿ ದುರ್ಗಾ ಸಪ್ತಶತಿ ಹಿಡಿಲಿಕ್ಕೆ ಹೋಗಬೇಡ್ರಿ, ಮಧ್ಯದಲ್ಲಿ ತಪ್ಪಿಸ್ಬಾರ್ದು. ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಾವು ಯಾವುದೇ ವ್ರತವನ್ನು ಹೇಳಿದಾಗ ಹಿಡಿದು ಬಿಡ್ತಾರೆ, ಆಮೇಲೆ ಅವ್ರಿಗೆ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಪರಿಹಾರವನ್ನು ಹೇಳ್ರಿ ಅಂತ ಕೇಳ್ತಾ ಕೂಡ್ತಾರೆ. ದಯವಿಟ್ಟು ಊರಿಗೆ ಹೋಗೋರು, ಮುಟ್ಟಾಗೋರು ಅಂಥವು ಮಧ್ಯದ ದಿನ ಇತ್ತು ಅಂದರೆ ಖಂಡಿತವಾಗಿಯೂ ಸಪ್ತಶತಿ ಪಾರಾಯಣವನ್ನು ಹಿಡಿಬೇಡ್ರಿ. ಮಧ್ಯಕ್ಕೆ ಬಿಟ್ಟರೆ ಬಹಳನೇ ಕಷ್ಟ ಅನುಭವಿಸ್ಬೇಕಾಗ್ತದೆ. ಇನ್ನು ದೇವಿ ಪಾರಾಯಣವನ್ನು ಮಾಡೋರು ಅಂದರೆ ಸಪ್ತಶತಿ ಪಾರಾಯಣವನ್ನು ಮಾಡೋರು ಆದಷ್ಟು ಬೆಳಗ್ಗೆ ಮಡಿಯಲ್ಲಿದ್ದಾಗಲೇ ಓದಿ ಮುಗಿಸೋದು ಒಳ್ಳೆಯದು. ಇನ್ನು ಸಪ್ತಶತಿ ಪಾರಾಯಣವನ್ನು ಮಾಡೋರು ದೀಪಸ್ಥಾಪನೆಯನ್ನು ಮಾಡಬೇಕು. 7 ದಿವಸ ಸಪ್ತ ದಿನಗಳವರೆಗೆ ಪಾರಾಯಣ ಮುಗಿಯೋವರೆಗೂ ಅಖಂಡ ದೀಪವನ್ನು ಇಟ್ಟು ಈ ಒಂದು ಪಾರಾಯಣವನ್ನು ಮಾಡಬೇಕು. ದೀಪ ಮಧ್ಯದಲ್ಲಿ ಶಾಂತ ಆಗಬಾರ್ದು. ಆ ದೀಪಕ್ಕೆ ಪಂಚೋಪಚಾರ ಪೂಜೆ ಇರ್ತದೆ. ನಿತ್ಯ ಪಂಚೋಪಚಾರ ಪೂಜೆಯನ್ನು ಮಾಡಿ ಸಪ್ತಶತಿ ಪಾರಾಯಣವನ್ನು ಓದಲಿಕ್ಕೆ ಕೂತ್ಕೊಳ್ಬೇಕು. ಅಂದರೆ ದೇವಿ ಪುರಾಣದಲ್ಲಿ ದೀಪಕ್ಕೆ ಎಷ್ಟೊಂದು ಮಹತ್ವದ ಅಂದ್ರೆ, ಭೋ ದೀಪ ದೇವಿ ಉಪಸ್ತ್ವಂ ಕರ್ಮ ಸಾಕ್ಷಿ ಹೈ ವಿಘ್ನಕೃತ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ವಂ ಸುಸ್ಥಿರೋ ಭವ. ಆ ದೀಪ ಶಾಂತ ಆಗ್ಲಾರ್ದಂಗೆ ನೋಡ್ಕೋಬೇಕು. ಎಲ್ಲಿವರೆಗೆ ದೀಪ ಸರಿಯಾಗಿ ದೀಪ ಬೆಳಗ್ತಾ ಇರ್ತದೋ ನಮ್ಮ ಜೀವನ ಕೂಡ ಅಷ್ಟೇ ಸುಂದರವಾಗಿರ್ತದಂತ. ನಂತರ ದೀಪವನ್ನು ಹಚ್ಚಿಟ್ಟು ಆ ದೀಪಕ್ಕೆ ಪೂಜೆಯನ್ನು ಮಾಡಿ ನಂತರ ನಾವು ಸಪ್ತಶತಿ ಪಾರಾಯಣ ಬುಕ್ ಹಿಡ್ದಿರ್ತೀರಲ್ಲ, ಆ ಬುಕ್ಕಕ್ಕೂ ಕೂಡ ಅದನ್ನು ಒಂದು ಮಣೆ ಮೇಲಿಟ್ಟು ಅದಕ್ಕೆ ಕೂಡ ಪಂಚೋಪಚಾರವನ್ನು ಪೂಜೆಯನ್ನು ಮಾಡಬೇಕು. ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲ ಇರಿಸಿ ಧೂಪ ದೀಪ ಮಾಡಿ ಅದಕ್ಕೂ ಏನಾದರೂ ಸಕ್ಕರೆ ನೈವೇದ್ಯ ತೋರಿಸ್ಬೇಕು. ದೀಪಕ್ಕೂ ಸಕ್ಕರೆ ನೈವೇದ್ಯವನ್ನು ತೋರಿಸ್ಬೇಕು. ನೀವು ಪ್ರಥಮ ದಿವಸ ಸಂಕಲ್ಪ ಮಾಡಿಬಿಟ್ರೆ ಸಾಕು, ಅಷ್ಟೂ ದಿನ ಸಂಕಲ್ಪ ಏನೂ ಇರೋದಿಲ್ಲ. ಯಾಕಂದರೆ ಸಪ್ತಶತಿ ಪಾರಾಯಣ ಏಕವಾಗಿರ್ತದೆ. ಆ 7 ದಿವಸ ಒಂದೇ ಬುಕ್ಕನ್ನು ನೀವು, ಅಂದರೆ ಸಪ್ತಶತಿಯ ಏಕ ಬುಕ್ಕನ್ನು ನೀವು ಪಾರಾಯಣ ಮಾಡೋದ್ರಿಂದ ಒಂದು ಸಂಕಲ್ಪ ಸಾಕು. ಈ ಸಂಕಲ್ಪ ಅನ್ನೋದೇನಿರ್ತದಲ್ಲ ಭಾಳ ಕಠಿಣದ. ಅದಕ್ಕಾಗಿ ನಾನು ನಿಮಗೆ ಸಂಕಲ್ಪ ಮಂತ್ರವನ್ನು ಹೇಳಿಬಿಡ್ತೀನಿ, ನೀವು ಕೇಳಿ ಅಕ್ಷತೆಯನ್ನು ಬಿಟ್ಟರೆ ಸಾಕು. ಆಚಮನ ಮಾಡೋರಿದ್ದರೆ ಆಚಮನೆ ಮಾಡ್ಬೋದು, ಹೆಣ್ಣು ಮಕ್ಕಳು ಸಹ ಮಾಡ್ಬೋದು. ಆದರೆ ಕಟ್ಟುನಿಟ್ಟಾಗಿ ಮುಟ್ಟುಗಳನ್ನು ಪಾಲಿಸಬೇಕು, ಮಡಿ ಮೈಲಿಗೆಯನ್ನು ಪಾಲಿಸಬೇಕಾಗ್ತದೆ. ಇನ್ನು ಗುರುಮುಖೇನ ನಾವು ಸಪ್ತಶತಿ ಮಂತ್ರಗಳನ್ನು ಕಲಿಬೇಕಾಗ್ತದೆ. ಅಕಸ್ಮಾತಾಗಿ ನೀವು ದೇವಿ ಪುರಾಣ ಓದ್ತೀರಿ ಅಂದರೆ ಅಷ್ಟೇ ಮಾಡಿರಿ. ಯಾಕಂದರೆ ಪ್ರತಿಯೊಂದು ಮಂತ್ರಗಳು ಇದರಲ್ಲಿ ನಿಮಗೆ ಬರಲಿಲ್ಲ ಅಂತಂದರೆ ನೀವು ಮೊದಲು ಗುರುಮುಖೇನ ಸಪ್ತಶತಿ ಪಾರಾಯಣದ ಒಂದು ಉಪದೇಶ ಪಡೆದರೆ ಬಹಳನೇ ಒಳ್ಳೆಯದು. ಯಾಕಂದರೆ ಸಪ್ತಶತಿ ಪಾರಾಯಣ ಅದು ಬಹಳನೇ ಶಕ್ತಿಯುತವಾದದ್ದು. ಅದಕ್ಕೆ ಗುರುಮುಖೇನ ಉಪದೇಶ ಇರಬೇಕು ಅಂಥೇಳಿ ನೀವು ಕೇವಲ ಕಥೆಯನ್ನು, ಅಂದರೆ ದೇವಿ ಪುರಾಣದ ಕಥೆಯನ್ನು ಓದಿದರೆ ಸಾಕು. ಇದು ದೇವಿ ಪುರಾಣ ಅಂದ್ರೇ ಸಪ್ತಶತಿ ಪಾರಾಯಣ. ಅದಕ್ಕಾಗಿ ಅದು ಕನ್ನಡದಲ್ಲಿ ಬರ್ತದೆ, ಅದನ್ನು ಓದಿದರೆ ಸಾಕು. ಅದಕ್ಕೆ ನೀವು ಕೂಡ ಸಂಕಲ್ಪ ಮಾಡ್ಕೊಳ್ಬೇಕಾಗ್ತದೆ. ಒಂದು ಸಂಕಲ್ಪ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಮೊದಲೇ ದಿವಸ ಸಂಕಲ್ಪವನ್ನು ಮಾಡ್ಕೊಂಡ್ಬಿಡ್ರಿ. ನೀವು ಯಾವತ್ತು 7 ದಿವಸ ಈ ನವರಾತ್ರಿಯಲ್ಲಿ 7 ದಿವಸ ಯಾವತ್ತು ಓದ್ತೀರೋ ಆವಾಗಲೇ ನೀವು ಸಂಕಲ್ಪವನ್ನು ಮಾಡ್ಕೊಳ್ರಿ. ಮೊದಲೇ ದಿವಸ ಹಿಡಿಬೋದು, ಅಥವಾ ಎರಡನೇ ದಿವಸದಿಂದ ಹಿಡಿಬೋದು, ಇಲ್ವಾ ಮೂರನೇ ದಿವಸದಿಂದ ಹಿಡಿಬೋದು. ನಿಮಗೆ ಯಾವಾಗ ಅನುಕೂಲ ಇರ್ತೋ ಒಟ್ಟು 7 ದಿನದಲ್ಲಿ ಈ ಸಪ್ತಶತಿ ಪಾರಾಯಣ ಮುಗಿಬೇಕು.
ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಸಂಕಲ್ಪವನ್ನು ಮಾಡ್ಕೊಂಡು ಬಿಡ್ರಿ. ನಾನು ಸಂಕಲ್ಪ ಮಂತ್ರ ಹೇಳ್ತೀನಿ, ನೀವು ಕೇಳಿದ್ರಿ ಸಾಕು. ಓಂ ನಮಃ ಪರಮಾತ್ಮನೆ ಶ್ರೀ ಪುರಾಣ ಪುರುಷೋತ್ತಮಸ್ಯ ಶ್ರೀ ವಿಷ್ಣುರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಅಷ್ಟಾವಿಂಶತಿತಮೇ ಕಲಿಯುಗೆ ಪ್ರಥಮಚರಣೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೇ ಅಸ್ಮಾಕಂ ಸರ್ವೇಷಾಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತ ಮಂಗಲವಾಪ್ತ್ಯರ್ಥಂ ಆದಿತ್ಯಾದಿ ನವಗ್ರಹ ದೋಷಪೀಡಾ ಪರಿಹಾರಾರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ಮಹಾಕಾಲಿ ಮಹಾಲಕ್ಷ್ಮಿ ಮಹಾಸರಸ್ವತಿ ದೇವತಾ ಪ್ರೀತ್ಯರ್ಥಂ ಚಂಡೀ ಸಪ್ತಶತಿ ಪಾಠಾಖ್ಯ ಕರ್ಮ ಕರಿಷ್ಯೆ. ತದಂಗತ್ವೇನ ಕವಚ ಅರ್ಗಲಾ ಕೀಲಕ ಪಠನಂ ಆದ್ಯಂತ ಯೋರಷ್ಟೋತ್ತರ ಶತಸಂಖ್ಯಾ ನವಾವರ್ಣ ಜಪಪೂರ್ವಕಂ ಕ್ರಮೇಣ ರಾತ್ರಿ ಸೂಕ್ತಂ ದೇವಿ ಸೂಕ್ತಂ ಪಠನಂ ಅಂತೆ ರಹಸ್ಯತ್ರಯ ಪಠನಂ ಶಾಪೋದ್ಧಾರಿತ ಚ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಈ ಸಂಕಲ್ಪ ಆದಮೇಲೆ ಪೂಜೆ, ಪುಸ್ತಕ ಪೂಜೆ ಆಗಬೇಕು, ದೀಪ ಪೂಜೆ, ವಿಶೇಷ ಪೂಜೆ ಅದ, ಅದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಂತ. ಯಾಕಂದರೆ ಸಪ್ತಶತಿ ಪಾರಾಯಣ ಒಂದೇ ವಿಡಿಯೋದಲ್ಲಿ ಹೇಳ್ಕೊಟ್ರೆ ಸಾಕಾಗೋದಿಲ್ಲ. ಮುಂದಿನ ಒಂದು ವಿಡಿಯೋದಲ್ಲಿ ಯಾವ ರೀತಿ ಸಪ್ತಶತಿಯ ಪಾರಾಯಣವನ್ನು ಮಾಡಬೇಕು ಅಂಥೇಳಿ ಎರಡೆರಡು ಶ್ಲೋಕಗಳನ್ನು ನನಗೆ ಹೇಳ್ಕೊಡ್ತಾ ಹೋಗ್ತೀನಿ. ಈ ರೀತಿಯಾಗಿ ಪಾರಾಯಣ ಮಾಡೋ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ತಿಳಿಸ್ಕೊಡ್ತೀನಿ. ನಮಸ್ಕಾರ.